ಈಗ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ಮಿ. ರಾತ್ರಿ ಬೆಳಗನ ಐತೆ ನೋಡಿ, ನೀರು ಒಂದ್ಸೊನ್ ಹೊಡೆದೇ ಹೊಡ್ಲಿಕತ್ತದ, ಮಳೆ ಹೊಡೆದೇ ಹೊಡ್ಲಿಕತ್ತದ. ಅದು ಯಾವಾಗ ಸ್ಟಾಪ್ ಆಗ್ತದೆ ಏನೋ ಗೊತ್ತಿಲ್ಲ ನೋಡ್ರಿ ನನಗಂತೂ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಚಾ ಮಾಡ್ಕೊಲತ್ತೀನಿ, ಮತ್ತು ಕುಂದ್ರು ಪಲ್ಯ ಮಾಡ್ಕೊಲತ್ತೀನಿ, ತೊಂಡಿಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾನು ತೊಂಡಿಕಾಯಿ ತೊಗೊಂಡಿನಿ, ಮತ್ತು ಟಮಾಟೆ ತೊಗೊಂಡಿನಿ, ಉಳ್ಳಾಗಡ್ಡಿ ತೊಗೊಂಡಿನಿ, ಆಲೂಗಡ್ಡೆ ತೊಗೊಂಡಿನಿ, ಪಲ್ಯ ಮಾಡ್ಕೊತೀನಿ. ಮತ್ತು ಈಗ ಚಪಾತಿ ಸಲುವಾಗಿ ನೋಡ್ರಿ ನಾ ಈಗ ಹಿಟ್ಟನ್ನು ತೊಗೊಂಡ್ಬಿಟ್ಟಿನಿ. ಬರ್ರಿ ಈಗ ಜಲ್ದಿಗೆ ಕೆಲಸ ಮಾಡ್ಕೊಂಬ. ನೋಡ್ರಿ ಈಗ ಉಳ್ಳಾಗಡ್ಡಿನೂ ಹುಳ್ಕೊಂಡ್ಬಿಟ್ಟಿನಿ. ಈಗ ಆಲೂ ಉಳ್ಳಾಗಡ್ಡಿ ಏನು ಮಾಡ್ತೀನಿ ಅಂದ್ರೆ ಈಗ ಎಣ್ಣೆ ನೋಡ್ರಿ ಈಗ ಗರಂ ಆಗ್ಯದ, ಇದ್ರಾಗ ಹಾಕೋತೀನಿ ನೋಡ್ರಿ. ಇದು ಫ್ರೈ ಆಗತ್ತ ನಾನು ಟಮಾಟೆ ಹೊಳ್ಕೊತೀನಿ ನೋಡ್ರಿ. ಚಾನು ರೆಡಿ ಆಗ್ಯದ ಈಗ. ಇದು ಫ್ರೈ ಅಲ್ಲಿ ಟಮಾಟೆ ಹೊಳ್ಕೊತೀನಿ ರೀ ಈಗ. ನೋಡ್ರಿ ನಾ ಟಮಾಟೆನೂ ಹೊಳ್ಕೊಂಡ್ಬಿಟ್ಟಿನಿ, ನಾ ಮಸಾಲೆನೂ ತೊಗೊಂಡಿನಿ, ಖಾರದ ಪುಡಿ, ಅರಿಶಿಣ ಮತ್ತು ಉಪ್ಪು, ಧನಿಯಾ ಪೌಡ್ರನ್ನು ತೊಗೊಂಡು ನೋಡ್ರಿ. ಇಲ್ಲಿ ನೋಡಿ ಎಷ್ಟು ಚಂದ ಈಗ ಆಲೂ ಈಗ ಮಸ್ತ್ ಈಗ ಫ್ರೈ ಆಗ್ಯಾವ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಇವು ಮಸಾಲೆ ಹಾಕೊಲತ್ತೀನಿ ನೋಡ್ರಿ ಎಲ್ಲಕ್ಕಿಂತ ಫಸ್ಟ್. ಇದರ ಜೊತೆ ಜೊತೆಗೆ ಇದ್ರಾಗ ನಾನು ಟಮಾಟ ಮತ್ತು ಪರ್ಮಲ ಎರಡು ಹಾಯ್ಕೊಲತ್ತೀನಿ. ಇದು ಹಾಯ್ಕೊಂಡು ಚಂದ ಫ್ರೈ ಮಾಡ್ಕೋಬೇಕು, ನೀರು ಹಾಕ್ಕೋಬಾರ್ದು ಅಷ್ಟೇ. ಚಲೋ ಫ್ರೈ ಆಗೋದನ್ನ ಬೇಕಾದ್ರೆ ಒಂದು ಎರಡು ಹನಿ ನೀರು ಹಾಯ್ಕೋಬೋದು ಆಮೇಲೆ. ನಾನು ನೋಡ್ರಿ ಇಷ್ಟು ಚಂದನತ್ತೀಗ ಮಸಾಲೆ ಹಾಕಿ ಏನು ಮಾಡೀನಿ ಅಂದ್ರೆ ಇದಕ್ಕೆ ಫ್ರೈ ಮಾಡ್ಕೊಂಡ್ಬಿಟ್ಟಿನಿ. ಒಂದು ಸ್ವಲ್ಪ ನೀರು ಹಾಕಿನ, ಯಾಕಂದ್ರೆ ತೆಳಗ ಅಂಟ್ಕೊಳಕತ್ತಿತ್ತು. ಹಂಗದ್ ಕೇಸಿನ ಇದಕ್ಕೊಂದು ಏನು ಮಾಡ್ತೀನಿ, ಒಂದು 5-6 ನಿಮಿಷ ಚಂದನತ್ತ ಸ್ಲೋ ಗ್ಯಾಸ್ ಮ್ಯಾಗ ಉಮ್ಗಾಯಿಸ್ತೀನಿ ನೋಡ್ರಿ ಇದಕ್ಕೆ. ಈಗ ನಾ ಅನ್ಕತ್ತನ ಈಗ ನಾನು ಈಗ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಈಗ ರೆಡಿ ಆಗ್ಲಕತ್ತದ. ಮತ್ತಂದ್ರೆ ಈ ಕಡೆ ನಾ ಈಗ ಹಿಟ್ಟು ನಾದ್ಕೋತೀನಿ. ಚಿಕ್ಕಣ್ಣಗೋಸ್ಕರ ನೋಡ್ರಿ ನಾ ಇಲ್ಲಿ ಚಾ ಸೋಸ್ಕೊಂಡ್ಬಿಟ್ಟಿನಿ. ನೀವು ಭಾಂಡವಿ ತೊಳ್ಕೊಬೇಕು. ಈಗ ಅವನಿಗೆ ಹೋಗಿ ಫಸ್ಟ್ ಚಾ ಕೊಡ್ತೀನಿ ರೀ ಅವ್ನಿಗೆ. ಓದ್ಕೋತ ಕುಂತಾನ ಹಾಗೆ, ಸ್ಕೂಲಿನ ಟೆಸ್ಟ್ ಅದಲ್ಲ ಒಂದು, ಓದ್ಕೋತ ಕುಂತಾನ. ನೀ ಚಾ ತೊಗೊಂಬಂದಿನಿ. ಗುಡ್ ಮಾರ್ನಿಂಗ್ ಮಮ್ಮ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯ. Welcome to Ambika Santosh Kutumba vlogs.
ಮಳೆ ಹೊಂಟದ, ಅದಕ್ಕೆ ಬರೀ ಕೈ ಕಾಲು ಮುಖನೇ ತೊಳ್ಕೊಪ್ಪ. ನನ್ನ ಕೈ ಕಾಲು ಮುಖನೇ ತೊಕ್ಕೊಣ. ಏ ಅದ್ರ ಮ್ಯಾಗ ಇಡ್ಬೇಡಪ್ಪ, ಅದ್ರ ಮ್ಯಾಗ ಇಡ್ಬೇಡ, ಅದ್ರೊಳಗೆ ಇಡು. ಚಲ್ತದ. ಒಂದು ಕೆಲಸ ಮಾಡು, ಇಲ್ಲಾಂದ್ರೆ ನೀ ಸುಮ್ಮ ತೆಳಗೆ ಕುಂತೈತೀನಿ ಬಾ. ಹ್ಞೂ ಇವ ನೋಡ್ರಿ ಈಗ ಇವನು ನೋಡಿ ಎಷ್ಟು ನಡ್ದದ ಒಂದು ಸೋಂಗಿ ಒಂದು. ಅವ್ರ ಪಪ್ಪ ಮ್ಯಾಗ ಹೆಂಗೆ ಕಾಲು ಹಾಕಿ ಮಕ್ಕೋಣ ನೋಡ್ರ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ನಮ್ಮ ಸಲುವಾಗಿ ಪರೋಟ ಮಾಡ್ಲತ್ತಾಳ.
ಬಿಸಿ ಬಿಸಿ ಪರೋಟ ನೋಡೋದು ನೋಡ್ರಿ. ಅಣ್ಣನ ಚಾ ಕುಡಿಯೋದಾಗ್ಯದ ಈಗ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಬಿಸಿ ಬಿಸಿ ಪರೋಟ ಲಟ್ಸ್ಕೊಲತ್ತೀನಿ. ಟೈಮ್ ಆಗ್ಲಕತ್ತದ ಈಗ, ಆಲ್ರೆಡಿ 7 ಐತಿ ಟೈಮ್. 7:20ರ ತನಕ ಒಂದು ವ್ಯಾನ್ ಬರ್ತದ. ಬರ್ರೀಗ ಬಿಸಿ ಬಿಸಿ ಪರೋಟ ತಿನ್ನಕತ್ತಿರತ್ತೆ ಎಲ್ಲರೂ. ಮಸ್ತನತ್ತ ಈಗ ತೊಂಡಿಕಾಯಿ ಪಲ್ಯ ರೆಡಿ ಆಗ್ಯದ, ಚಪಾತಿ ಪರೋಟ ರೆಡಿ ಆಗ್ಯದ. ಇಲ್ಲಿ ನಾ ಮಾಡಕತ್ತೀನಿ ನೋಡ್ರಿ, ನಾ ಮಾಡಬೇಕು. ಈಗ ಚಿಕ್ಕು ಮಿಕ್ಕುಗೆ ಟಿಫಿನ್ ಕಟ್ಕೋತೀನಿ ನೋಡ್ರಿ. ಸ್ಕೂಲಿಗೆ ಹೊಂಟನ. ಬಾಯ್ ಮಮ್ಮ. ಏ ಕಿಲ್ ಕೇಳಿದ ಬ್ಯಾಗ್ ಮ್ಯಾಗ ನಿಂದು ಚಂದ ನೋಡಕ ಚಿಲ್ ಬ್ಯಾಗ್.
मैं बोल रहा हूँ ना.
ಏ ಅವು ಹೆಂಗದಪ್ಪ? ಹಾಂ, ಇರಲಿ, ವಾಟರ್ ಪ್ರೂಫ್ ಇರಲಿ, ಏನೇ ಇರಲಿ. ಒಂದು ಕಡೆ ನಿಂತು ಹೋಗಿ ನೋಡಿ, ಏನು ಹೇಳ್ತೀನಿ. ಏ ಬ್ಯಾಗ್ ಬಿದ್ದದಲ್ಲೋ ಯವ್ವ. ಚಲೋ, ಒಂದು ಸೈಡ್ ನಿಂತು ಹೋಗಿ, ಏನು ಹೇಳ್ತೀನಿ. ಬಾಯ್. ನೋಡ್ರಿಗ ಮಳಿ ನೋಡ್ರಿಗ.
ಅನ್ಕೋತೀವನು ಆಫೀಸ್ ರೆಡಿ ಅದ ನೋಡ್ರಿ. ಆರಾಮಿರ ಬಿಡಪ್ಪ, ಮಳಿ ಹೊಂಟದ ಅಂತಂದ್ರೆ ಕೇಳಲ್ಲಾಗ್ಯಾನ ನೋಡ್ರಿ. ಏನು ಮಂತ್ ಎಂಟ ಇವನು ಎದಕ್ಕೆ ಸನ ರೆಡಿ ಆಗ್ಲತ್ತನ. ಇನ್ನು ಟಿಫಿನ್ ಕಟ್ಕೊಡ್ತೀನಿ. ಇಬ್ರು ಅಪ್ಪಂದು ಮಗಂದು ಇಬ್ಬರದು ಕಲ್ತ್ಗೆ ಟಿಫಿನ್ ಕಟ್ಟಿಟ್ಟಿನಿ. ಸಂತೋಷನ್ ಚಾ ಕುಡೋದ್ನಾಯ್ತು. ಈ ಸಾಬಿಗೆ ರೆಡಿ ಆಗ್ಲತ್ತ ನೋಡಿ. Good morning.
Good morning.
Good morning. ಆಯ್ತು, ಇವ್ರು ಹೊಂಟ್ರ ನೋಡ್ರಿ ಇವ್ರು. ಹೋಗೋ ಗುಡ್ ಮಾರ್ನಿಂಗ್ ಅಂತ ನೋಡು, ಪಾರಂದ್ ನೋಡಂತ ನೋಡಿ. ಚಲೋ ರೆಡಿಯ ರೆಡಿಯ ರೀ. ಇನ್ನ ರೊಕ್ಕ ನಾನೇ ಕೊಡ್ಬೇಕು ನೋಡ್ರಿ ಇವ್ನಿಗೆ. ಇದೇನು ಫಾಯ್ದಾ ಬಂತು ಸ್ಯಾಲ್ರಿ ಬಂದಾಗ ನನ್ನ ಕೈಯಾಗ ರೊಕ್ಕ ಕೊಡೋದು? ನಾನೇ ಕೊಡ್ಬೇಕಂತ ನೀನು ಅಂದ್ರೆ ನನ್ನ ಖರ್ಚಾಗಂತ ಕೊಟ್ಟಿದ್ದು ದಿನ ಇಸ್ಕೊಂಡು ಹೋಗ್ತಾನೆ ನನ್ನ ಬಳಿ. 100 ಕೊಡು, 150 ಕೊಡು, 100 ಕೊಡು, 150 ಕೊಡು, 50 ಕೊಡು, 20 ಕೊಡು, 10 ಕೊಡು ಅನ್ಕೋತ. ಇವತ್ತು ನೀ ಏನರ ಆರಾಮಿಲ್ಲ ಅಂತ ನನಗೆ ಫೋನ್ ಮಾಡಬೇಕು. ನಿನ್ನ ಹಣಿವಾರೇ ಚಂದಿಲ್ಲ. ನೀನು ನೋಡಾಕತ್ತೀನಿ, ನೀನು ನೋಡಾಕತ್ತೀನಿ ನೋಡ್ಬ. ಸಾಕು ಮಾಡಿ ಇಟ್ಟು ಬಿಡ್ತಾನೆ ರೀ. ಮತ್ತು ಈಗ ಆಫೀಸ್ಗೆ ಹೋಗ್ತಾನೆ, ಈಗ ನನಗೆ ಆರಾಮಿಲ್ಲ ಅಂತ ಅಳ್ಕೋತ ಕುಂದಿರ್ತಾನೆ ಅಲ್ಲಿ ಹೋಗ್ಕೇಸಿನ. ಇಷ್ಟು ತಲೆ ಖರಾಬ್ ಖರಾಬ್ ಮಾಡಿಬಿಡ್ತಾನೆ. ಆ ಚಿಕ್ಕನು ಒಲ್ವಲ್ ಅನ್ಕೋತೆ, ಅವನೇನು ಜಬರ್ದಸ್ತಿ ಕಳ್ಸಿ, ನೀವೂ ಒಲ್ವಲ್ ಅಲ್ಲತ್ತಿ, ಇವನೇನು ಜಬರ್ದಸ್ತಿ ಕಳ್ಸೋದು. ಚಾ ಇಟ್ಟು ಬಂದು ನೀವು ಅಲ್ಲಿ ಅಂದಿದ್ದಿಲ್ಲ, छुट्टी ಮಾಡ್ತೀನಿ ಅಂದಿಲ್ಲ.
ಇಲ್ಲ.
ಕೊಟ್ಟಲ್ಲ ಬಾಯಿ ಮ್ಯಾಗ ಹಿಂಗೆ ಉಲ್ಟಾ. ನಿಂಗೆ ಬಾತ್ರೂಮ್ದಾಗ ಒಯ್ದು ಯಾರು ಒಕ್ಕಡೆ ಬಂದ್ರೆ?
ಗೊತ್ತಿಲ್ಲ.
ಅದು ಗ್ಯಾಸ್ ಬಂದ್ ಮಾಡಿ ಹೋಗಿ ಜರ, ಗ್ಯಾಸ್ ಬಂದ್ ಮಾಡಿ ಹೋಗಿ. ತಲೆ ಅಂದ್ರೆ ತಲೆ ಭಯಂಕರ ತಲೆ ಸಿಡ್ಲಿಕತ್ತದ ನೋಡ್ರಿ ನನಗೆ. ವಾಮಿಟಿಂಗ್ ಬಂದಂಗೆ ಆಗ್ಲಕತ್ತದ ನನಗೆ. ಹ್ಞೂ, ಸ್ಪೀಡ್ ಅದ, ಸ್ಲೋ ಅದ. ಈಗ ನಮ್ಮ ಇಕ್ಕೂನು ಹೊಂಟನ್ ಸ್ಕೂಲಿಗೆ. ಬಾಯ್ ಮಮ್ಮ. ಒಂದು ಕಡೆ ನಿಂತು ಹೋಗು, ಚಾವು ಮಾಡಬೇಡ, ಏನು ಹೇಳ್ತೀನಿ. ಹಾಂ, ಚಲೋ ಟಿಫಿನ್ ತಗೋ.
ಮಮ್ಮಿ, ಇವತ್ತು ಕ್ಲಾಸ್ ಹೋಗ್ತಾ?
ನೋಡ್ತೀನಿ. ಹೋದ್ರೆ ಹೋದ, ಇಲ್ಲ ಅಂದ್ರೆ ಇಲ್ಲ. ಬಾಯ್ ಮಮ್ಮ. ತಲೆ ಭಾಳ ಸಿಡ್ಲಿತ್ತದ ನನಗೆ. ಆರಾಮ ಅನಿಸ್ತಂದ್ರೆ ಹೋಗ್ತೀನಿ. ಮನ್ಯಾಗ ಕೂತಾರೆ ಏನು ಮಾಡಲಿ? ಹಾಂ, ಬಾಯ್. ಹಾಂ.
ನೋಡಿ ಗಾಯ್ಸ್, ಈಗ ನಾ ಸ್ಕೂಲಿಂದ ಬಂದು. ಇಲ್ಲಿ ಮಮ್ಮಿಗೆ ಜ್ವರ ಬಂದದ. ನಾ ಸ್ಕೂಲಿಂದ ಬಂದಿದ್ಲ ಆವಾಗಿಂದ.
ತಲೆ ಭಾಳ ಹುಡ್ಲಿಕತ್ತದ ನನಗೆ, ತಲೆ ಭಯಂಕರ ಹುಡ್ಲಿಕತ್ತದ.
ಮಕ್ಕ.
ಟೈಮ್ ಮಧ್ಯಾಹ್ನ ಆಲತ್ತದ ನೋಡಿ, 1:30 ಆಲತ್ತದ. ಯಾವಾಗ ಒಂದು ಸ್ವಲ್ಪ ಒದ್ದಾಡೋದೇ ನೋಡುವ. ನಂಗೆ ತಲೆ ಅಂದ್ರೆ ತಲೆ ಸಿಟ್ಟಿದ್ದ.
ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಚಾ ಗರಂ ಮಾಡ್ಕೊಂಡು ಕೊಡ್ತೀನಿ, ನಿಮ್ಗೆ ಬೇಕಿತ್ತಂತ ಕೊಟ್ಟು.
ಬೆಳಗ್ಗೆ ಹಿಡಿದು ನಾ ಒಂದು ಗ್ಲಾಸ್ ನೀರು ಕುಡ್ದಕ್ಕಿದ್ದೀನಿ ನೋಡ್ರಿ. ಈಗ ಟೈಮ್ 2 ಆಗ್ಲಕತ್ತದ. ಮಿಕ್ಕು ಸ್ವಲ್ಪ ಚಹಾ ತೊಗೊಂಬಂದಾನ. ಅವ್ರ ಪಪ್ಪ ಹೇಳಿದ್ರು, ಅವ್ರ ಮಮ್ಮಿಗೆ ಒಂದು ಸ್ವಲ್ಪ ಚಹಾ ಅದು ಗರಂ ಮಾಡ್ಕೊಡಪ್ಪ, ಫೋನ್ ಮಾಡಿದ್ರು ಅವರು. ಒಂದು ಸ್ವಲ್ಪ ಚಹಾ ಕುಡಿತೀನಿ ರೀ. ಈಗ ಎದ್ದು ಈಗ ಅಡುಗೆರೆ ಮಾಡೇಬೇಕಾಗ್ತದ. ರಾತ್ರಿ ದಿನ ಸ್ವಲ್ಪ ಅನ್ನ ಸಾರದ, ಅವ್ರು ಅದೇ ಗರಂ ಮಾಡಲಾಕತ್ತಾರ ಅವರು. ನನಗೆ ಖರೆ ಹೇಳ್ತೀನಿ, ನಂಗೆ ನಿಂದಿರ್ಬೇಕು ಅನ್ನೋದು ನಂಬಲ್ಲಿ ಶಕ್ತಿ ಇಲ್ಲ. ಒಟ್ಟೆ ಇದು ಮಾಡ್ಬೇಕು ಹಂಗೆ ಕೈ ಕಾಲರ್ರಿ ಹಿಂಗೆ ಶಟಿಲಿಕತ್ತವ್ರಿ ನನಗೆ. ಡಾಕ್ಟರ್ನು ಅಲ್ಲತ್ತಿರು, ನೀ ರೆಸ್ಟ್ ಮಾಡು, ನಿಂಬಲ್ಲಿ ವೀಕ್ನೆಸ್ ಭಾಳ ಆಗ್ಲಕತ್ತದ ಅಂತ. ನೋಡೋಕಷ್ಟೇ ದಮ್ಮಿದ್ದೀನಿ ರೀ ನಾ, ಆದ್ರೆ ನನ್ನ ಬಳಿ ಏನೂ ಇಲ್ಲ, ಲಿಕ್ವಿಡ್ ತೋರಿಸಿದ್ದೀನಿ. ಒಂದ್ಸಲ ಹೆಂಗೆ ಅನ್ನಿಸ್ತದ ಗೊತ್ತದ ರೀ, ಸುಮ್ಮ ಸಾವು ಬರಬೇಕು, ಈ ಜೀವನನೇ ಬ್ಯಾಡ ಹಿಂಗೆ ಅನಿಸ್ಲತ್ತದ ನೋಡಿ. ಮಿಕ್ಕು ಮುಖ ಹೆಂಗೆ ನೋಡಕತ್ತಾನ ನನ್ನ ಮುಖ ಮುಖ ನೋಡಕತ್ತಾನ ಪಾಪ. ಅದೇ ಬಂದು ಕೆಸೆನ ಬಾತ್ರೂಮ್ಗೆ ಹೋಗಿ ಬರತ್ತಾನ. ಇದೆಲ್ಲ ಹಾಸಿಗೆ ವಾಪಸ್ ಬೆಡ್ಶೀಟ್ ಜಾಡಿಸಿ ಮಾಡಿಸಿ ಚಂದ ಹಾಕಿ ಕೊಟ್ಟಾನ. ಚಾ ಗರಂ ಮಾಡ್ಕೊಂಬಂದಾನ. ಮಮ್ಮ ನೀ ಚಾ ಕುಡ್ದು ಮಕ್ಕೋ, ಅವು ಇಷ್ಟು ಮಡ್ಚಿನ ಕಸ ಗುಡಿಸ್ಕೊತೀನಿ ಮಮ್ಮಿ ಎಲ್ಲ. ಈ ತಲೆ ಅದಲ್ರಿ, ಹಿಂಗೆ ಎತ್ತಿ ಎಲ್ಲರ ಇಟ್ಟು ಬಿಡ್ಲಿ, ನನಗೆ ಅಟ್ಟ ತ್ರಾಸ ಆಲತ್ತ ನೋಡಿ. ಯಾಕೆ ಅಲ್ಲತ್ತದ ನನಗೆ ಗೊತ್ತಾಲತ್ತ. ಡಾಕ್ಟ್ರ್ ಮುಂದೆ ಹೇಳ್ತಾರೆ, ನೀ ಭಾಳ ಟೆನ್ಷನ್ ತೊಗೊಳಕತ್ತಿದ್ ನೋಡಿ ಅಂತ. ಏನು ಟೆನ್ಷನ್ ಆಲತ್ತದ ನನಗೆ ಗೊತ್ತಾಗಲ್ಲ ನೋಡಿ. ಏನೋ ಅಂತಾರಲ್ರಿ, ಮ್ಯಾಗಿನಿಂದ ಭಾಳ ನಕ್ಕೋತಿರ್ತೀನಿ ರೀ ನಾನು, ಅದ್ರ ಒಳಗಿನಿಂದ ಅಂತಾರಲ್ರಿ, ನೆಮ್ಮದಿನೇ ಇಲ್ಲ ಅಂತಾರಲ್ರಿ, ಹಂಗದ ನೋಡಿ. ನಮ್ಮ ಚಿಕ್ಕು ಬಂದ ನೋಡ್ರಿ, ಫ್ರೆಶ್ ಅಪ್ ಹಾಕಿಸೇನ್ರಿ. ಅವನು ಕಸ ಗುಡಿಸ್ಲತ್ತನ. ಮಿಕ್ಕು ಎಷ್ಟು ಹಾಸಿಗೆ ತೆಗ್ದಾನ. ಅವ ಹಾಸಿಗೆ ತೆಗ್ಲಿತ್ತಿದ, ಅದಕ್ಕೆ ಇವ ಫ್ರೆಶ್ ಆದನು. ಈಗ ಇವ ಕಸ ಗುಡಿಸ್ಲಕತ್ತಾನ ನೋಡ್ರಿ. ಒಂದೊಂದು ಸಲ ಇಷ್ಟು ಚಂದ ಇರ್ತಾರೆ, ಒಂದೊಂದು ಸಲ ಇಬ್ರು ಇಟ್ಟು ಜಗಳ ಆಡ್ತಾರೆ, ಜಗ್ಗಿ ಜಗಳ ಆಡ್ತಾರೆ ಇಬ್ಬರು. ಅಮ್ಮ, ಅದು ಸಾರು ಸ್ಲೋ ಅದ ಅಲ್ಲ? ಸಾರು ಸ್ಲೋ ಇಟ್ಟಿದ್ದೀರ. ಅವ್ರಿಗೆ ಅನ್ನ ಗರಂ ಮಾಡಕ್ಕೆ ಬರಲ್ಲ ಅಂತ ಕೇಸಿಂದ್ರೆ ನಾನೇ ಇಟ್ಟು ಬಂದಿದ್ದೆ ಅನ್ನ ಗರಂ ಮಾಡಕ್ಕೆ. ಅನ್ನ ಸೀಟಿ ಹೊಡೆದ್ಬೇಕು, ಈಗ ಸಾರು ಇಟ್ಟನ ಅದ್ರ ಮ್ಯಾಗ ಗರಂ ಮಾಡಕ್ಕೆ. ಅದು ಚಲೋ ಜಾಡಿಸ್ಕೊಂಬಮ್ಮ. ಚಿಕ್ಕು ಮಿಕ್ಕುಗ ಅನ್ನ ಸಾರು ಹಾಕಿ ಕೊಟ್ಟಿನಿ. ಇಲ್ಲಿ ತಳಗ ಇದು ತಂದೂರಿ ರೊಟ್ಟಿ ಮತ್ತು ದಾಲ್ ಮಖ್ನಿ ಹಲ್ವಾ ಕೊಡ್ಲತ್ತೀರಿ ಪ್ರಸಾದದಾಗ. ತೋ ಮಿಕ್ಕು ಹೋಗಿಸೆ ಒಂದು ಪ್ಲೇಟ್ ತೊಗೊಂಬಂದಿದ್ದು ಇವ ಕಸ ಗುಡ್ಸೋ ಟೈಮ್ನಾಗ. ತೋ ಬರ್ರಿ ಎಲ್ಲರೂ ಕಲ್ಕೆಸಿಂದ ಊಟ ಮಾಡಕತ್ತೀರಿ. ಅವರಿಬ್ರು ಉಳ್ಳತ್ತಾರ. ನನಗೆ ಎಲ್ಲಿ ತಲೆ ಶಡ್ಲೈತಂದು ನನಗೆ ಊಟ ಮಾಡಂದ್ರೆ ನನಗೆ ವಾಮಿಟಿಂಗ್ ಬಂದಂಗೆ ಆಲತ್ತದ ನೋಡ್ರಿ. ಇಬ್ರು ಉಂಡ್ರಿ, ನಾನೇ ಹೈಕೊಂಡೆ, ನನಗೆ ಒಲ್ಲ ಅನಿಸ್ತದ. ಅನ್ನ ಗರಂ ಮಾಡಿದೆ, ಸಾರು ಗರಂ ಮಾಡಿದೆ, ಪಲ್ಯನೂ ಗರಂ ಮಾಡ್ಕೊಂಡಿದ್ದೆ. ಅವ್ರು ಏನು ಉಣ್ತಾರೋ ಉಣಲಕ್ಕ ಅವ್ರು.
ಶಿವನ್ಯ ಮಮ್ಮಿ ಚಾಯ್ ಮಾಡಿಕೊಟ್ಟಾರ. ತಲೆ ಅಂದ್ರೆ ತಲೆ ಸಿಡ್ಲಿಕತ್ತದ, ನಂಗೆ ವಾಮಿಟಿಂಗ್ ಬಂದಂಗೆ ಆಗ್ಲಕತ್ತದ ಅಂತಂದು, ಯಾಕೋ ಹೊರಗೆ ಬರಲ್ಲಾಗಿದೆಲ್ಲ ಅಂತಂದರು. ನಂಗೆ ಹಿಂಗೆ ಹಿಂಗೆ ಆಗ್ಲತ್ತದವ, ನನ್ನ ಪಾಪ ಅವ್ರು ಚಾ ಮಾಡಿಕೊಟ್ಟಾರ ನೋಡ್ರಿ. ನಿಮ್ಮೆಲ್ಲರಿಗೆ ಗೊತ್ತಾ ನನ್ನ ನೇಚರ್ ಎಂಥದ್ದು ಅಂತ. ನಾ ಎಲ್ಲರಿಗೆ ಮಾತಾಡ್ಕೋತಿರ್ತೀನಿ, ನನಗೆ ಯಾರು ಮಾತಾಡಲ್ಲ ಅವ್ರಿಗೂ ಮಾತಾಡ್ಕೋತಿರ್ತೀನಿ ನೋಡಿ. ಆದ್ರೆ ತಲೆ ಹಿಂಗೆ ಸಿಡ್ಲಿತ್ತಂತಾನೆ ಕಣ್ಣಾಗಿ ನೀರು ಹೊಂಟವ. ಊಟಕ್ಕೆ ನೋಡಿದ್ರೆ ಉಲ್ಟಿ ಬಂದಂಗೆ ಆಗ್ಲಕತ್ತದ ನೋಡ್ರಿ. ಹೊಟ್ಟಿನೂ ಇಷ್ಟು ಬ್ಯಾನಿ ಆಗ್ಲತ್ತದ, ಇಷ್ಟು ಬ್ಯಾನಿ ಆಗ್ಲಕತ್ತದ, ಭಯಂಕರ ತ್ರಾಸ ಕೊಡ್ಲತ್ತದ ನೋಡ್ರಿ ನನಗೆ. ಅದ್ರಾಗ ನಂಗೆ ಡೇಟ್ನು ಇನ್ನೂ ಆಗಿಲ್ಲ ರೀ. ನಂಗೆ ಡೇಟ್ ಆಗ್ತದೋ ಏನು ಮಾಡ್ತದೋ ಅದೂ ಗೊತ್ತಿಲ್ಲ. ನಾ ಅದ್ರಾಗ ಪೀರಿಯಡ್ ಪ್ರಾಬ್ಲಮ್ ಒಂದಿದು ಏನಾತ ಎಲ್ಲ ಒತ್ತಟ್ಟೆ ಆಗ್ಲಕತ್ತವ ನೋಡ್ರಿ. ಭಾವಿ ನೋಡ್ರಿ ಪಾಪ ಚಾ ಮಾಡ್ಕೇಸಿಂದ್ರ ಕೊಟ್ಟಾರ. Thank you ಭಾವಿ. ಮತ್ತು ಒಂದು 2 ನಿಮಿಷ ಮಾತಾಡ್ದು ದವಾಖಾನೆ ತೋರಿಸ್ಕೊಂಬ. ನನಗೆ ಒಂದೇ ಕಡೆ ತಲೆ ಸಿಡ್ತ, ಈ ಕಡೆ ಸಿಡಿತಂದ್ರೆ ಈ ಕಡೆ ಸಿಡಲ್ಲ, ಈ ಕಡೆ ಸಿಡಿದ್ರೆ ಈ ಕಡೆ ಸಿಡ, ಇಷ್ಟು ತ್ರಾಸ ತ್ರಾಸ ಕೊಡ್ಲಕತ್ತದ. ಇವರಿಬ್ರು ಅಣ್ಣದವ್ರು ನೋಡ್ರಿ ಈಗ ಊಟ ಮಾಡ್ಕೇಸಿಂದ್ರ ಕಾರ್ಟೂನ್ ನೋಡ್ಕೋತ ಕೂತಾರ. ಇದಿಷ್ಟು ಚಾ ಕುಡ್ದು ಕೇಸೇನ ನೀವು ಜಂಡು ಬಾಮ್ ಹಚ್ಕೊಂಡು ಈಗ, ಯಾಕಂದ್ರೆ ಹೊಟ್ಟೆ ಒಂದು ಬ್ಯಾನಿ ಅಲ್ಲತ್ತದ. ಈಗ ಕಾಂಬಿ ಫ್ಲೇಮ್ ಅದು ಏನ್ರಿ ತೊಗೋಬೇಕಂದ್ರೆ ಸುಮ್ಮನೆ ಮತ್ತೆ ಡೇಟ್ ಗೀಟ್ ಆಗ್ಲಕ್ಕ ಪ್ರಾಬ್ಲಮ್ ಆಗ್ತದೆ. ಹಂಗಂತ ಕೇಸಿಂದ್ರ ಆದರೂ ತೊಗೋಪ್ಲಿಲ್ಲ. ಪೀರಿಯಡ್ ಅದು ಆದಾಗ ಮಾಡ್ದಾಗಿಲ್ಲ, ಆಗ ಆಗ ಪೊಸಿಷನ್ ಇತ್ತಂದ್ರೆ ಮೆಡಿಸನ್ ತೊಗೋಬಾರ್ದು ಅಂತಾರೆ ಡಾಕ್ಟ್ರುಗಳು. ತೊಗೊಂಡಿಲ್ಲ ನೋಡಿ. ಇಲ್ಲಾಂದ್ರೆ ಸೀದಾ ಸಂಜೆ ಸಂತೋಷ ಬಂದ್ಬೇಕು ಡಾಕ್ಟ್ರ್ ಬಲ್ಲಿ ಹೋಗಿ ಬರ್ಬೇಕಾಗ್ತದೆ. ನನಗೆ ದವಾಖಾನಿಗೆ ಹತ್ತಂಡಿ ಅದ ನೋಡ್ರಿ. ನಾ ಮ್ಯಾಕ್ಸಿಮಮ್ ಟೈಮ್ ವಿಡಿಯೋದಾಗ ತೋರಿಸ್ತೀನಿ, ಮ್ಯಾಕ್ಸಿಮಮ್ ಟೈಮ್ ತೋರ್ಸಂಗಿಲ್ಲ ನೋಡ್ರಿ. ನನ್ನ ಹೆಲ್ತ್ ಹೆಂಗದ. ಕಾಲ್ರೆ ನಂಗೆ ನಿದ್ರಗುಡಲ್ಲ, ಕಾಲು ಹಿಂಗೆ ಶಟಿಲಿಗೆ ಹತ್ತಾವ ನೋಡ್ರಿ. ಹಿಂಗೆ ಹಿಂಗಿದ್ದು ಕಾಲು ಹಿಂಗೆ ಹಿಂಗೆ ಶಟಿಲಿಗೆ ಹತ್ತಾವ. ಭಾಳ ಭಾಳ ತ್ರಾಸ ಆಗ್ಲತ್ತದ ನೋಡ್ರಿ. ನಮ್ದು ಇಬ್ರು ಸಾಬ್ರು ಟ್ಯೂಷನ್ಗೆ ಹೋಗ್ಲಕತ್ತಾರ, ಮನ್ಕೊಂಡಿದ್ದಾರೆ ಅವರು. ನಾ ಏನು ಮನ್ಕೊಂಡಿಲ್ಲ, ವಿಡಿಯೋಸ್ಗೂ ಹಾಕೋತ ಹಾಗೆ ಕುಂತ್ಬಿಟ್ಟಿದ್ದೆ.
कोई काम मत करना, हम आशीर्वाद देंगे। देखते रहूंगा वीडियो में।
ನಾವು ವಿಡಿಯೋ ಬಂದು ಚೆಕ್ ಮಾಡ್ತಾನಂತ, ನಾ ಕೆಲಸ ಮಾಡೀನಿ ಮಾಡಿಲ್ಲ ಅಂತ. ನೀ ಏನೂ ಕೆಲಸ ಮಾಡಬೇಡ, ನಾ ಬಂದು ಮಾಡ್ತೀನಿ ಅಂತ. ಒಂದು ಸೈಡ್ಗೆ ಹೋಗ್ರಮ್ಮ ಇಬ್ರು. ಏನು ಬಾಯ್ ಬಾಯ್ ಮಮ್ಮ.
ಬಾಯ್.
ನಾ ಹಾಯ್ಕೋತೀನಿ ನೋಡ್ರಿ. ಈಗ ಇಷ್ಟು ಬಟ್ಟೆ ಒಣಗ್ಸಿ ನಿನ್ನೆ ರಾತ್ರಿ ಒಕ್ಕೊಂಡಿದ್ದು ನೋಡ್ರಿ ನಾ. ಇಲ್ಲಿ ಹಿಡ್ದು ಈಗ ಅಲ್ಲಿ ತನಕ ನೋಡ್ರಿ ಈಗ ಇಷ್ಟು ಬಟ್ಟೆಗಳಿಗ ರೀ. ಬಿಳಿ ಬಟ್ಟೆ ಮುಂಜಾನೆ ಒಗ್ದಿದ, ಇವೆಲ್ಲ ನಾರ್ಮಲ್ ಡೈಲಿ ವೇರ್ ಬಟ್ಟೆ ಅಂದ್ರೆ ಸಂಜೆ ಒಗ್ದಿದ್ದು ನೋಡ್ರಿ. ಮೌಸಮ್ ನೋಡ್ರಿ ಹೆಂಗಾಗ್ಯದ ಈಗ. 5 ಆಲಗತ್ತ ಟೈಮ. ಚಂತನ ಮಳೆ ಬಂದದ, ಈಗ ಒಂದು ಸ್ವಲ್ಪ ಚಂದ ಅನಿಸ್ಲತ್ತದ ಮೌಸಮ. ಅಲ್ಲಿ ನೋಡಿ ತೆಳಗರಿ ಫುಲ್ ಕೆಸರು ಕೆಸರು ಆಗ್ಯದ ಆಜು ಬಾಜು ಎಲ್ಲ. ಇಬ್ಬರು ಅಣ್ಣದವ್ರು ಟ್ಯೂಷನ್ಗೆ ಹೋದರ್ರಿ.
ನಾನು ನೋಡ್ರಿ ಈಗ ಭಾಂಡೆ ತೊಳಿಲಿಕತ್ತೀನಿ. ಸ್ವಲ್ಪ ಅವತ್ತು ಚಿಕ್ಕೊಂದು ಟಿಫಿನ, ಅವರಿಬ್ರು ಮಧ್ಯಾಹ್ನ ಊಟ ಮಾಡಿರಲ್ರಿ, ಅದೇ ಅದ. ಒಂದೊಂದು ಕೆಲಸ ಒಂದಿಷ್ಟು ತೊಳೆದು ಬಿಡ್ತೀನಿ. ಮತ್ತು ಅಲ್ಲಿ ನೀರು ಗರಂ ಮಾಡಕ್ಕಿಟ್ಟು ಓದಿಕಾದಿ ಶಿವಮ್ಮ ಪಾನಿ. ಇಲ್ಲ, ಇಲ್ಲ, ಇಲ್ಲ. ನೀರು ಗರಂ ಮಾಡಕ್ಕಿಟ್ಟೀನಿ. ಕೈಕಾಲು ಭಾಳ ಭಾಳ ಕೈ ಕಾಲು ಹೊಲಿಕತ್ತದ್ರಿ ನನಗೆ ಎಲ್ಲಿ ಅನ್ಸೋಣ. ತೋ ಈಗ ಶಿಸ್ತನತ್ತ ಮೈ ತಕ್ಕೋತೀನಿ. ಇದು ಭಾಂಡೆ ತಿಕ್ಕಿ ಕೆಸಿನ ಕಸ ಗುಡಿಸಿ ಮೈ ತಕ್ಕೊಂಡು ಕುಂತು ಬಿಡ್ತೀನಿ ನೋಡಿ. ಸಂಜೆಗೆ ಏನು ಮಾಡಬೇಕು ಬಿಡಬೇಕು ಗೊತ್ತಾಗಲ್ಲ. ಏನೋ ಅನ್ನದ, ಸಾರದ, ಪಲ್ಯ ಅದ, ಚಪಾತಿ ಹೆಂಗೆ ಹಿಟ್ಟೆ ನಾದಿಟ್ಟಿದೆ ಅದ ರೀ. ಒಂದಿಷ್ಟು ಚಪಾತಿ ಮಾಡ್ಕೋತೀನಿ. ಪಾಸಿಬಲ್ ಆಯ್ತಂದ್ರೆ ಚಪಾತಿ ಮಾಡ್ಕೋತೀನಿ, ಇಲ್ಲಾಂದ್ರೆ ಸುಮ್ಮ ಮಕ್ಕೊಂಡ್ಬಿಡ್ತೀನಿ. ಸಂತೋಷ ಏನೂ ಮಾಡಬೇಡ್ರಿ ಅಂದರ್ ಬಿಡು. ನಾನು ನೋಡ್ರಿ ಈಗ ಮಸ್ತನತ್ತ ಶಿಸ್ತನತ್ತ ಸ್ನಾನ ಮಾಡ್ಕೊಂಡ್ಬಿಟ್ಟ, ಬಿಸಿ ಬಿಸಿ ನೀರು ಹಾಕೊಂಡ್ಬಿಟ್ಟು ನೋಡ್ರಿ. ಶಿಸ್ತಾಗಿ ಮೈಗೆ ತಕೊಂಡು ಮಾಡ್ಕೊಂಡು ಕಸ ಗುಡ್ಸ್ಕೊಂಡ್ಬಿಟ್ಟಿನಿ, ಭಾಂಡೆ ಅದು ಎಲ್ಲ ತೊಳ್ಕೊಂಬಿಟ್ಟಿನಿ. ಬಂದರ್ ನೋಡ್ರಿ ಈಗ ಇಬ್ರು ರಾಜ್ಕುಮಾರ್ ಬಂದಾರ.
हंसती ब्रो।
ಹೆಂಗ ಟ್ಯೂಷನ್ದಾಗ?
भाई मम्मी नॉर्मल मजा आया।
ಚಂದ? ನಾರ್ಮಲ್ ಮಜಾ ಆಯಾ. ಬರ್ರಿ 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 ಬರ್ರಿ.
जैसे पढ़ाई करता है पढ़ाई किया जैसे मस्ती
ಎಲ್ಲ ಕಸ ಇವರಿಬ್ರು ನನಗೆ ಮಾಡಬೇಡ ಅಂತ ಹೇಳಿ ಹೋಗಿರು. ಮಮ್ಮಿ ನೀ ಏನು ಮಾಡಬೇಡ, ನಾವೆಲ್ಲ ಬಂದ್ ಮಾಡ್ತೀವಿ ಅಂತ.
फिर भी मारना मम्मी ಮಾಡಿದಿ ಏನು?
ಕಸ ಗುಡಿಸ್ಕೊಂಡ, ಭಾಂಡೆ ತಿಕ್ಕೊಂಡ, ಸ್ನಾನ ಮುಗಿಸ್ಕೊಂಡ. ಅವ್ರು ಹೇಳಿ ಹೋಗಿರು ನನಗೆ ಮಾಡಬೇಡ ಮಮ್ಮಿ ನೀ ಅಂತ. ಬಟ್ ಆಯ್ತು ತಗೋರಿ, ಮಾಡ್ಕೊಂಬಿಟ್ಟಿನಿ ಎಲ್ಲ ಕೆಲಸ. ಅವ್ರ ಸ್ಕೂಲ್ ಬಟ್ಟೆನ ಈ ಕಡೆ ತೆಗೆದು ಇಟ್ಬಿಟ್ಟಿನಿ. ಇವು ಬಟ್ಟೆ ಇಷ್ಟೇ ಮಡಚಬೇಕು.
Magnifying glass.
Very good. ಅಯ್ಯೋ ಕಿಚನ್ ಲೈಟ್. ಈಗ ಭಾಂಡೆನೂ ತೊಳ್ಕೊಂಬಿಟ್ಟಿನಿ. ಇವೆಲ್ಲ ಈ ಕಡೆ ಒತ್ತಡ ಸೈಡಿಗೆ ಸರ್ಸ್ಕೆಸಿಂದ ಇಟ್ಬಿಟ್ಟಿನಿ. ಸ್ವಲ್ಪ ಹೊತ್ತಾಗೋಣ ಅವರು ಆಮ್ಯಾಗ ಅವ್ರ ಪಪ್ಪ ಬಂದ್ಬೇಕು ಊಟ ಮಾಡೋ ಟೈಮ್ನಾಗ ಅವ್ರಿಗೆ ಒಂದಿಷ್ಟು ಚಪಾತಿ ಲಟಾಸ್ ಕೊಟ್ಟು ಬಿಡ್ತೀನಿ. ಈಗ ಆರಾಮ್ಸೆ ಕುಂತು ಬಿಡ್ತೀನಿ. ಈಗ ಜರ ಸಾಕೈತೆ ಇದಿಷ್ಟೇ ಮಾಡಿ. ಅದು ಏನು ಬಿತ್ತಪ್ಪ? ಇಬ್ಬರು ಬಂದಾರ ನೋಡ್ರಿ ಅವರು. ಹೊಟ್ಟೆ ಒಂದು ಜಗ್ಗಿ ಬ್ಯಾನಿ ಅಲ್ಲತ್ತದ್ರಿ, ನನ್ನ ಹೊಟ್ಟೆ ಫುಲ್ ಫುಲ್ ತ್ರಾಸ ಕೊಡ್ಲಕತ್ತದ.
बोला था सो जा, आप सोए नहीं।
ಹೇಳಿದ್ವಿ ಮಕ್ಕೋತ, ನೀ ಮಕ್ಕೊಂಡಿಲ್ಲ ಅದು ನೋಡಿ.
आप मत खाना। अबे यार तू सारे के सारे तो पक्की वाले खा रहा है।
ಅದ ಎರಡವ ಎರಡವ ಸಾವಕಾಶನ ಪ್ಲಾಸ್ಟಿಕ್ ಒಯ್ದಲ್ಲೇ ಒಳಗೆ ಇಡು.
हाँ ये पका वाला है। इसका ना छेद है।
ಇಬ್ರು ತೊಳ್ದೆ ತೊಳೆದೇ ಇಟ್ಟಿನ ತೋತೀನಿ ರೀ. ಚಿಕ್ಕು ಮುಕ್ಕು ನೋಡ್ರಿ ಓದ್ಕೋತ ಕುಂತಾರ. ಬಂದ್ಬಾಗ ಸ್ವಲ್ಪ ಆಟ ಆಡಿದ್ರು ಇಬ್ರು ಕಲ್ತ್ ಕೇಸಿನ. ಒಂದೊಂದು ಜಾಪಳಕಾಯಿ ತಿಂದರು, ಆಟ ಆಡಿದ್ರು.
ಪಪ್ಪ ಒಂದ್ ಮಾತು ಅಂದಿರು, ಅದಕ್ಕೆ ಓದ್ಲತ್ತೀವಿ. ಆಮೇಲೆ ನಮಗೇನು ಸಿಗ್ತದ?
ಅವ್ರ ಪಪ್ಪ ಅಂದಾರ, ಒಟ್ಟ ಸೌಂಡ್ ಮಾಡಬೇಡ್ರಿ, ಮಮ್ಮಿ ಸತಾಯಿಸ್ಬೇಡ್ರಿ, ಫೋನ್ ಗೀನ್ ಏನು ಹಿಡಿಬೇಡ್ರಿ, ನಾ ಬಂದ್ಬಳಕ್ ಬೇಕಾದ್ರೆ ನಿಮಗೆ ಪಿಕ್ಚರ್ ಹಚ್ಕೊಡ್ತೀನಿ, ನೋಡ್ಕೊತ ಕುಂದ್ರಕತ್ತೀರ ಅಂದಾರ ಅವ್ರ ಪಪ್ಪ. ಅದಕ್ಕೆ ಇಬ್ರು ಹೋಮ್ವರ್ಕ್ ಮಾಡ್ಕೋತ ಬಿಸ್ಕಿಟ್ ತಿನ್ಕೋತ ಕೂತಾರೆ ನೋಡ್ರಿ. ಎಷ್ಟು ಶಾಣೆ ಕೂಸಾಗ್ಯಾರ ನೋಡಿ ಇಬ್ರು. ಆಮ ನೀ ಏನು ಓದತ್ತೀವಿ ಚಿಕ್ಕು? ನೀ ಏನು ಓದಕತ್ತೀವಿ?
ಕಂಪ್ಯೂಟರ್.
ಕಂಪ್ಯೂಟರ್. ಮಿಕ್ಕು ನೀನು?
ನಾನು ಇಂಗ್ಲೀಷ್.
ಸರಿ ಸರಿ, ಮಾಡಿ ಮಾಡಿ ಕೆಲಸ ಮಾಡಿ. ನನಗರಿ ಫುಲ್ ಹಾಲತ್ ಖರಾಬ್ ಆಲತ್ತ ನೋಡಿ. ನನಗೆ ಡೇಟ್ ಒಂದು ಆಗ್ಯದ ಈಗ. ಮುಂಜಾನೆ ಹಿಡ್ದು ಹೊಟ್ಟೆ ಬ್ಯಾನಿ ಹೊಟ್ಟೆ ಬ್ಯಾನಿ ಅಲ್ಲಕತ್ತಿದ್ದೆ. ಈಗ ಡೇಟ್ ಒಂದು ಆಗ್ಬಿಟ್ಟದ ನನಗೆ. ಸುಮ್ಮ ಮಕ್ಕೊಂಬಿಟ್ಟೇನಿ ನೋಡ್ರಿ. ಸಂತೋಷ ಅಲ್ಲತ್ತಾನ, ಏನು ಚಪಾತಿ ಪಿಪಾತಿ ಏನು ಮಾಡಬೇಡ, ಏನು ಬೇಡ, ಏನು ಅಂದಾದ ಉಂಡ್ಕೆಸಿಂದ ಮಕ್ಕೊಮ್ಮಿ ಅಂತ ಅಲ್ಲಕತ್ತಾನ.
आज पापा स्पेशल दाल बनाएंगे।
ಅದಾರು ಪಲ್ಯ ಸಾರು ಅನ್ನ ಎಲ್ಲ ಅದ.
ಬೇಡ ಮಮ್ಮ, ಅದು ಬೇಡ, ನಾ ಪಪ್ಪ ಸ್ಪೆಷಲ್ ದಾಲ್ ತಿಂತೀನಿ.
ಅದು ವೇಸ್ಟ್ ಆಗ್ತದೆ ಮಮ್ಮ ಊಟ. ಊಟ ಯಾವಾಗೂ ವೇಸ್ಟ್ ಮಾಡಬಾರ್ದು ಅದಕ್ಕೆ.
ठीक है।
ಒಂದೇ ಮತ್ತಿಗೆ ಅರ್ಥ ಮಾಡ್ಕೊ. ಒಂದೊಂದು ಸಲ ಇಷ್ಟು ಶಾಣೆ ಕೂಸುಗಳು ಆತಾರ್ರಿ, ಇಷ್ಟು ಅರ್ಥ ಮಾಡ್ಕೋತ ಒಂದೊಂದು ಸಲ ಅಂದ್ರೆ ಚಾವ್ ಚಾವ್ ಮಾಡ್ತಾರೆ. ಹೊಟ್ಟೆ ಬಕ್ಕು ಬ್ಯಾನಲ್ಲತ್ತದ. ನೋಡಮ್ ಏನೇನು ಮಾಡ್ತೀನೋ ಏನೇನು ಬಿಡ್ತೀನೋ ಏನೋ ಗೊತ್ತಿಲ್ಲ.
Panipat. 360 Ramnagar, Panipat.
ಸಂಗಟ್ ತಲೆನೂ ಭಾಳ ಭಾಳ ಬ್ಯಾನಿ ಆಗ್ಲಕತ್ತದ್ರಿ ನನಗೆ.
August 1st, 2024. My dear father.
ಚಲೋ ಮಾಡ್ಕೊನಿ, ಕೆಲಸ ಮಾಡ್ಕೊರಿ ಇಬ್ರು.
I will be able to can now that I have passed class third.
ತಲೆ ಅಂದ್ರೆ ತಲೆ ಶಿಡ್ಲಿಗತ್ತದ ನನಗೆ. ಒಂದು ಸೊನ್ನರ್ ಪಪ್ಪ ಬರೋತನ ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀನಿ. ನಾ ಭೀ ಅವ್ರ ಪಪ್ಪ ಬಂದ್ಬೇಕು ಒಂದು ನಾಲ್ಕು ಚಪಾತಿ ಲಟಾಸ್ತೀನಿ,
I have stood first is the class now. I have buy new books.
ಅಷ್ಟೇ ಬಿಟ್ಬಿಡ್ತೀನಿ, ಮತ್ತೇನೂ ಮಾಡಲ್ಲ.
So kindly send me 2000 rupees for my money order.
ಹೆಣ್ಮಕ್ಳು ಅಂದ್ರೆ ಎಲ್ಲ ಅನುಭವ ಇರ್ತದೆ ನೋಡಿ ಮನುಷ್ಯಗೆ, ತ್ರಾಸ ನೋಡ್ರಿ ಎಲ್ಲ. ಅದಕ್ಕೆ ಕಷ್ಟ ಬರಲಿ ಸುಖ ಬರಲಿ ಎದ್ದು ಮಾಡೇಬೇಕು.
Thank you. Yours lovely, Debashish Kumar, class 4th, roll number 5.
ಯಾಕಂದ್ರೆ ನೋಡ್ರಿ, ನಮ್ಮ ಗಂಡದವ್ರು ಹೊರಗೆ ಹೋಗಿ ಇಷ್ಟು ದುಡ್ಕೊಂಬರ್ತಾರೆ, ಅವ್ರಿನ್ನೂ ಕಷ್ಟ ನಷ್ಟ ಎಷ್ಟಿರ್ತದೆ ಅಂದ್ರೆ ಭೀ ಅವ್ರು ಜಾಸ್ತಿ ನಮ್ಮ ಮುಂದೆ ಹೇಳ್ಕೊಂಗಿಲ್ಲ. ಅದನ್ನು ಹೆಣ್ಮಕ್ಳು ನಮ್ಗೆ ಎಷ್ಟೇ ನೋವು ನಲಿವು ಕಷ್ಟ ಸುಖ ಏನೇ ಬರಲಿ ಎಲ್ಲ ಮಾಡ್ಬೇಕಾಗ್ತದೆ. ಅವ್ರು ಅವ್ರ ಜಿಮ್ಮೆದಾರಿ ಪೂರಾ ಮಾಡಕತ್ತಾರಂದ್ರೆ ನಾವು ಭೀ ನಮ್ಮ ಜಿಮ್ಮೆದಾರಿನೂ ಪೂರಾ ಮಾಡ್ಬೇಕಾಗ್ತದ.
हम भी पापा की बात सुनी है।
ಸಂತೋಷ್ ಏನಾರ ಅದೇ ಅಂದ್ರೆ, ನಿನಗಿಷ್ಟು ಆರಾಮಿಲ್ಲ ಅಂದ್ರೆ ಭೀ ನೀ ಎದ್ದು ಅನ್ನ ಸಾರು ಗರಂ ಮಾಡ್ಕೇಸಿನ ಅವ್ರಿಗೆ ಉಣಿಸಿದ ಅಂಬಿಕಾ, ಹಾಗೆ ನಂದು ಅದ.
अगर
ನನಗೆ ಆರಾಮಿಲ್ಲ ಅಂದ್ರೆ ಭೀ ನಾ ಕೆಲ್ಸಕ್ಕೆ ಹೋಗ್ಲೇಬೇಕಾಗ್ತದ.
मेरा है
ಹೋಗ್ಲಿಲ್ಲ ಅಂದ್ರೆ ಸ್ಯಾಲ್ರಿ ಕಟ್ಟಾಗ್ತದೆ. ಅವ್ರೇನು ಗೌರ್ಮೆಂಟ್ ಜಾಬ್ ಮಾಡಲ್ಲ, ಅವ್ರು ಒಂದು ಪ್ರೈವೇಟ್ ಜಾಬ್ ಮಾಡ್ತಾರೆ. ಡೆಲ್ಲಿ ಅಂತ ಸಿಟಿದಾಗ ಇವತ್ತು ನಾಳೆ ಎಲ್ಲ ಕಾಸ್ಟ್ಲಿ ಅದ ರೀ, ಎಲ್ಲ ಕಾಸ್ಟ್ಲಿ ಅದ.
सब से रुक जा।
ಇದು ಒಂದು ನಾವು ಒಂದು ಗ್ಯಾಸ್ ಹಿಡ್ಕೊಂಡು ಒಂದು ಸಾಮಾನು ಹಿಡ್ಕೊಂಡು ನಾವೆಲ್ಲ ಖರೀದಿ ಮಾಡಿ ತಿನ್ಬೇಕು. ಫ್ರೀದು ಅನ್ನೋದು ನಂಬಲ್ಲಿ ಏನು ಭೀ ಇಲ್ಲ ನೋಡಿರಿ. ಫ್ರೀದು ಅನ್ನೋದು ಏನು, ಲೈಟ್ ಒಂದು ಫ್ರೀ ಇದು ಅದ. 200 200 ತನಕ ಖರ್ಚು ಮಾಡಿದ್ರೆ ಫ್ರೀ. ಅದ್ರದ್ದೇ 1 ರೂಪಾಯಿ ಎಷ್ಟಾಯ್ತಂದ್ರೆ total bill ಕಟ್ಬೇಕು ನಾವು.
I will be able to tell now that I have passed Class third.
ಹಿಂಗೆ ಅದ ನೋಡಿರಿ ನಾವು. ನಮ್ಗೆ ಒಂದೇ ಕನಸದ ನೋಡ್ರಿ. ಏನು ಕನಸದ? ಚಿಕ್ಕ ಮಕ್ಳು ಚಂದ ಓದಿಸ್ಬೇಕು, ಬರೆಸ್ಬೇಕು, ಅವ್ರಿಗೆ ಒಂದು ಒಳ್ಳೆ ವ್ಯಕ್ತಿ ಮಾಡಬೇಕು, ದೇಶಕ್ಕೆ ಒಂದು ಒಳ್ಳೆ ಪ್ರಜೆ ಮಾಡಬೇಕು, ಅವ್ರೊಂದು ಚಲೋ ನೌಕರಿ ಮಾಡಬೇಕು. ಏಯ್, ಮತ್ತು ನಮ್ಮ ಅತ್ತಿ ನಮ್ಮ ಮಾಮಾಗ ನಮ್ಗೆ ಚಂದ ನೋಡ್ಕೋಬೇಕು. ನಂಗೆ ಗೊತ್ತದ ಅವ್ರ ಬಲ್ಲಿ ಮನಾರದ ಎಲ್ಲ, ನಾವೇನು ಅವ್ರಿಗೆ ನೋಡೋರಷ್ಟು ನಾವೇನು ದೊಡ್ಡೋರಿಲ್ಲ. ಬಟ್ ಅವ್ರು ನಮಗೋಸ್ಕರ ಎಷ್ಟು ಕಷ್ಟಪಟ್ಟಾರ, ನಮಗೋಸ್ಕರ ಅವ್ರು ಇಷ್ಟೆಲ್ಲ ನೋವು ನಲುವು ತಿಂದಾರಂದ್ರೆ ನಮ್ಮದು ಜಿಮ್ಮೆದಾರಿ ಇರ್ತದೆ, ನಮ್ಮದು ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಅವ್ರಿಗೆ ನಾವು ಚಂದ ನೋಡ್ಕೊಂಡು ಹೋಗ್ಬೇಕಂತ ಕೇಸಿ ನಾನು ನಂದು ಸಂತೋಷದ ಇಷ್ಟೇ ಅದ ನೋಡ್ರಿ. ನಮ್ಮದು ಚಿಕ್ಕದಾದ ಚೊಕ್ಕದಾದ ಫ್ಯಾಮ್ಲಿ ಅದ ನೋಡಿ. ನಮ್ಮ ಅತ್ತಿ, ನಮ್ಮ ಮಾಮ, ನನ್ನ ಗಂಡ, ನನ್ನ ಮಕ್ಕಳು, ನಾ, ಖಲಾಸ್. ಯಾಕಂದ್ರೆ ಬೇರೆಯವ್ರಿಗೆ ಯಾರಿಗೆ ಎಷ್ಟು ಮಾಡಿದ್ರು ಮತ್ತೆ ನಾಳೆಗೆ ನಮ್ಗೆ ಇಷ್ಟು ದೊಡ್ಡ ಊಚಂದೆ ಹೊಡಿತಾರೆ ಎಲ್ಲರೂ. ಅದೆಲ್ಲ ನಾವು ಭಾಳ ಅನುಭವಿಸ್ತೀವಿ. ಈಗ ಅರ್ಧ ಟೆನ್ಷನ್ ಆಲತ್ತೀನಿ ನನಗೆ ಅದ್ರ ಕಾರಣ. ನೀನು ನೋಡ್ರಿ ಸಂತೋಷ, ನಂಗೆ ಅದೇ ಅಂತ ಸುಮ್ಮನೆ ಫಾಲ್ತದ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ ಅಂತ. ಅದು ಮಂದಿ ಚಿಂತೆ ಮಾಡಿ ಏನೋ ಆಗಿತ್ತಂತಲ್ರಿ, ಆ ಕೆಟಗರಿದಾಗ ಇದ್ದೀನಿ ರೀ. ಜರ ಜರ ಜಾಸ್ತಿನೇ ಆ ಕೆಟಗರಿದಾಗ ಇದ್ದೀನಿ ರೀ ನಾ. ಹಂಗಂತೆ ನನಗೆ ಆರಾಮ್ ತಪ್ಪದು ನೋಡ್ರಿ, ಮತ್ತೇನಿಲ್ಲ. ಅದು ಏನಂತ ಮನೆ ಅನ್ನ ತಿಂದು ಮಂದಿ ಚಾಕ್ರಿ ಮಾಡಿರಂತ ಆ ಕೆಟಗರಿದಾಗ ಇದ್ದೀನಿ ರೀ ನಾ. ಏನು ಹೇಳಪ್ಲೇ ಇಲ್ಲ, ಏನು ಮಾಡಪ್ಲೇ ಇಲ್ಲ. ಲೈಫ್ನಾಗ ಏನು ಹೊಂಟದ ಅದು ಬರಲಿ, ಏನು ಹೊಲತ್ತದ ಅದು ಹೋಗಲಿ. ಈಗ ಅವರಿಬ್ಬರು ಓದಲಿ, ನಾ ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೋತೀನಿ. ನೀ ಫಸ್ಟ್ ತಿಂತ್ಯಾ? ತಿಂದು ಆಮ್ಯಾಗ ಮಾಡ್ತ್ಯಾ? ಸರಿ, ತಿನ್ನು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಿಸಿ ಬಿಸಿ ಫುಲ್ಕೆ ಮಾಡ್ಲತ್ತಾರ, ಪಪ್ಪ ಹಾದಾಗ್ಯಾರ.
ಐತಿ ಚಪಾತಿ ಲಟಾಸ್ಕೊಲತ್ತೀನಿ ರೀ. ಬಿಸಿ ಬಿಸಿ ಫುಲ್ಕೆ ಮಾಡಿಕೊಂಡು ಸಾರು ಗರಂ ಮಾಡ್ಕೊತೀನಿ, ಪಲ್ಯ ಗರಂ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಆಯ್ತು, ಇದೇ ಇವತ್ತಿನ ನಮ್ದು ಊಟ ಅದ ನೋಡ್ರಿ.
ನೋಡ್ರಿ ಗಾಯ್ಸ್, ಈಗ ಪಪ್ಪ ಬಂದ್ರು. ಪಾಪ, ಓ ಬಲ್ಲೆ ಬಲ್ಲೆ, ಓ ಶವ ಶವ, ಓ ಬಲ್ಲೆ ಬಲ್ಲೆ. ಇಲ್ಲಿ ಪಾಪ ಬಂದ್ರು, ಅಲ್ಲಿ ಮಮ್ಮಿ ಅಡುಗೆ ಮಾಡ್ತಾರೆ. ಮಮ್ಮಿ, ಮಮ್ಮಿ, ಪಪ್ಪ ಬಂದ್ರು. ಬ್ಯಾಗ್ ತಾ. ಫ್ರೆಂಡ್ಸ್, ಪಪ್ಪ ಈಗ ಮಮ್ಮಿ ತಲೆ ಒತ್ಲತ್ತಾರ.
ಮೊನ್ನೆ ನನಗೆ ಆರಾಮ್ ತಪ್ಪಿತ್ರಿ, ಇವತ್ತು ಹೋಗ್ತಿ ತಪ್ಪಿದ. ವೈರಲ್ ನಡೆದ ಇಲ್ಲಿ ದಿಲ್ಲಿದಾಗ, ಈಗ ಏನು ಮಾಡ್ಬೇಕು ಗೊತ್ತಿಲ್ಲ.
Family family.
ಹಂಗೆ ನಡೀತದ ನಮ್ದು ಹೆಚ್ಚ ಕಮ್ಮಿ.
ಟೆನ್ಷನ್ ಕೊಡೋರು ಮಂದಿ ಇಲ್ಲ, ಟೆನ್ಷನ್ ಕೊಡೋರು ಇವೇ ಅವ.
ನಾ ಬಿ ಇಲ್ಲ, ಪಾಪ ಬಿ ಇಲ್ಲ, ಮಿಕ್ಕಿ ಬಿ ಇಲ್ಲ.
पापा पापा पापा, वो उसका ऑन करने का बटन।
बता कितने बार से?
कंप्यूटर।
कंप्यूटर क्या होता है?
अरे पापा, मुझे नहीं पता।
ಅವ್ರ ಪಪ್ಪ ಇವರಿಬ್ಬರಿಗೆ ಕ್ಲಾಸ್ ತೋಲಕತ್ತಾರ ನೋಡ್ರಿ.
ನೋಡ್ರಿ ಗಾಯ್ಸ್, ನಾ ಪಪ್ಪ ನಾ ಕೆಳಗೆ ನಾ ಹೇಳ್ದೆ.
ಏನೇನು ಇರ್ತದ ಅದು ಬಟನ್?
हाँ।
ಶಿವ ಏನೇನು ಅಂದ?
सबसे पहले ये लैपटॉप का पार्ट हो गया, ये बटन्स हो गए, इसका स्क्रीन हो गया, वो उसका ऑन ऑफ का बटन हो गया।
ಕೇಳಿದೆ ಅಂದರೆ ಎಲ್ರಿ.
ಆಯ್ತು ಪಾಪ.
ಮಿಕ್ಕು ನಿನ್ನ ಕ್ಲಾಸ್ ತಗೋ ಜರ. ತಗೋತಿ ತಗೋಲ್ಲ. ಒಂದಿನ ನಿಮ್ಮ ಆಫೀಸ್ ಕರ್ಕೊಂಡು ಹೋಗಲ್ಲತ್ತಿ, ನಿಮ್ಮ ಆಫೀಸ್ದವ್ರಿಗೆ ಫುಲ್ ಟ್ರೈನಿಂಗ್ ಕೊಡು ಬರ್ತಾನೋ. ಪಾಪ ಅದಕ್ಕೆ ಹೋಗಾದ್ರೆ ಇನ್ನು ಈ ಸಾಲಿಗೆ ಹೋಗ್ಲಕತ್ತ. ಕಂಪ್ಯೂಟರ್ ಕ್ಲಾಸ್ ಎರಡೇ ಸಲ ಹೇಳ್ಯಾರ, ಅದ್ರಾಗೆ ನೀ ಅವನಿಗೆಲ್ಲ ಕೇಳಿದ್ರೆ ಹೆಂಗೆ? ನೀ ಹೇಳ್ಕೊಡಲ್ಲ ಅವನಿಗೆ. ಮನ್ಯಾಗ ಎರಡೆರಡು ಲ್ಯಾಪ್ಟಾಪ್ ಅವರಿ ನಮ್ಮ ಮನ್ಯಾಗ.
तेरे सर से पूछ लेना कभी।
उनका कल पीरियड नहीं है।
तेरा पीरियड है,
मेरा नहीं है।
जाके पूछ ले।
ಇವನಿಗೆ ಏನು ಕೊಡ್ತಿ ಪ್ರಸಾದ್? ಇವ ಭಾಳ ನಗ್ಲತ್ತಾನ.
मैंने क्या किया?
ಹಿಂಗೆ ಮಾರಿ ಮಾಡಿ ಮಾಡಿ ನಗ್ತಾನೆ, ಹಿಂಗೆ ಮಾರಿ ಮಾರಿ ವೀಡಿಯೋದಾಗ ಎಲ್ಲ ಹೊಂಟದ.
पापा, लेकिन मैं चला सकता हूँ।
पहले मेरे को उन सबके पार्ट्स बता दें, उसके बाद चला।
ಮನೆಗೆ ಬಂದಾಗ ಹಿಡಿದು ನಂಗೆ ತಲೆ ತಿಂದು ಹಾಳು ಮೊದಲೇ ತಲೆ ಬ್ಯಾನಿ ಆಲತ್ತದ.
पक्का पार्ट्स है ना बस पार्ट पार्ट्स।
ಮಮ್ಮಿ ಲ್ಯಾಪ್ಟಾಪ್, ಮಮ್ಮಿ ಲ್ಯಾಪ್ಟಾಪ್ ಚಾಲೂ ಮಾಡಿಕೊಡು.
इसको बॉडी पार्ट्स पूछो पापा, एक बार पूछो उसको आता है।
उसने उतना तो बताया, तूने क्या बोला?
दिमाग में जाएगा पहले।
Nose, eyes, hair, hair,
Body parts होता कि ಇದು ಬಾಡಿ ಪಾರ್ಟ್ಸ್. Shri ನಂಗೆ ನಗು ಅಂದರೂ ನಂಗೆ ನಗ್ಲಕ್ ಬರಲ್ಲಾಗ್ಯದ.
kidney कहाँ होती है?
ತಲೆ ಬ್ಯಾನಿ ಇನ್ನ ನಿಂದು ಅಲ್ಲತ್ತತ್ತು.
stomach, stomach, ये
ನಿದ್ದೆ ಹೊಂಟದ ನಂಗೆ.
पापा पूछेंगे।
क्या कहते हैं, lips, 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 hand,
ನೀರು ಇಟ್ಟನ್ ಮೈ ತಕ್ಕೋಕ. Shri ನನ್ನ ತಲೆ ಅಷ್ಟೇ ಭಾಳ ಸಟ್ ಸಟ್ ಅಲ್ಲತ್ತದ.
ಇದೇನು ಡಬ್ಬಿ ಟಿವಿ ಇರುತ್ತೆ ನೋಡು, ಅದಕ್ಕಂತರ ಮಾನಿಟರ್, ನಂತರ
मॉनिटर monitor
monitor, मैं हूँ मॉनिटर,
ಮಾನಿಟರ್, ಇದಕ್ಕಂತರ ಕೀಬೋರ್ಡ್,
मॉनिटर। वो तो पता है।
कीबोर्ड,
अरे वो तो बताया मैंने।
ಆಮೇಲೆ ಅದಕ್ಕಂತರ ಮೌಸ್.
माउस, चलाने वाली माउस,
माउस वो तो
ಡಬ್ಬಿ ಡಬ್ಬಿ ಅಂದ್ರೆ ಡಬ್ಬಿ ಅಲ್ಲ ಅದು, CPU ಅಂತ.
CPU, हाँ CPU है।
CPU। हाँ मैं करवाया था पापा को।
CPU full form ಎಂದ
ಈಗ ನೀ 2 ದಿನದಾಗ ಆಫೀಸ್ಗೆ ಹೋದ್ರೆ ಟ್ರೈನಿಂಗ್ ಕೊಟ್ರೆ ಪೂರಾ ಬಿಸ್ನೆಸ್ ಎಲ್ಲ ಮೀಟಿಂಗ್ ಮಾಡಿ ಬರ್ತೇನೆ. ಹಾಗೆ ಅವನಿಗೂ ಎರಡೇ ದಿನ ಆಯ್ತು ಪಾಪ, ಅದು ಇನ್ನೂ ಹೋಲತ್ತದ. ಹಂಗೆ ಮಾಡಬಾರ್ದು.
ಆಯ್ತು, ಎಡೆಯಿಂದ ಹಾರಾಡಲ್ಲ ಆಫೀಸ್ದಾಗ ಹೋಗಿ ಹಾರಾಡಕತ್ತ ನಾವು ಅವನಿಗೆ ಬೇಕತ್ತೆ.
ಮತ್ತು ಲ್ಯಾಪ್ಟಾಪ್ ಚಾಲೂ ಮಾಡಿದ್ರೆ ಹೇಳ್ಕೊಡು ಅಲ್ಲತ್ತಾನ, ಮತ್ತೇನು ಹೇಳತ್ತಾನ? ಭಾಳ ಏನು ಭಾಳ ಇದು ಎನ್ನಿ ಏನು ಬೇಕಾಗಿ ನಾ ಎಲ್ಲ ಹೇಳ್ಕೊಡ್ತೀನಿ.
ಇದಕ್ಕೇನಂತಾರ?
पता नहीं।
Mouse pad.
Mouse pad.
Mouse
ಯಾಕಂದ್ರೆ ಲ್ಯಾಪ್ಟಾಪ್ದಾಗ ಮೌಸ್ ಇಲ್ಲ, ಇದು ಮೌಸ್ ಪ್ಯಾಡ್ ಅಂತಾರೆ. ಅದಕ್ಕೆ ಮೌಸ್ ವರ್ಕ್ ಆದಂಗೆ ಆತಲ್ಲ, Mouse pad.
हम्म।
ಗೊತ್ತಾಯ್ತು.
Good teacher.
Next ನಿಮ್ಮ ಸರಿ ಹೋಗಿ ಕೇಳ್ಕೊಂಬ CPU full form, ನಾವೇ ಹೇಳ್ತೀನಿ.
हाँ हो।
ಅಚ್ಚ, ಅವ್ರ ಸರಿಗೆ ಇವಾಗ ಕೇಳ್ಬೇಕು ಹೋಗಿ. ಏ, ಟಿಫಿನ್ ಯಾಕೆ ವಾಪಸ್ ತಂದಿದ್ನಿ?
ಬರ್ರಿ ಈಗ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಮತ್ತಂದ್ರೆ ಪಲ್ಯ ಅದ ನೋಡ್ರಿ ಇಷ್ಟೊಂದು. ನಾರಂತೂ ಉಂಡಿಲ್ಲ. ಚಿಕ್ಕು ಮಿಕ್ಕು ಮೀಟ್ ಸಂತೋಷ ಮುಂಜಾನೆ ಟಿಫಿನ್ ಕಡ್ದ್ಬೇಕು, ಅಷ್ಟು ಪಲ್ಯ ಹಂಗೆ ಕೂತದ ನೋಡ್ರಿ. ಮತ್ತಂದ್ರೆ ಏನ ಇಲ್ಲಿ ರೈಸ್ ಅದ, ಬ್ಯಾಳಿ ಸಾರು ಅದ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡ್ರಿ, ಇಬ್ಬರದು ಹಾಲತ್ ಫುಲ್ ಟೈಟ್ ಆಗ್ಬಿಟ್ಟದ. ಅವು ನೀನು ಮತ್ತೆ ಜ್ವರ ಬಂದವ. ನನಗಂತೂ ಮದ್ದಿನ ಹಿಡ್ದೇನೆ, ಬೆಳಗ್ಗೆ ಹಿಡ್ದೇನೆ ಫುಲ್ ನನಗೆ ಆರಾಮ್ ತಪ್ಪಿಬಿಟ್ಟದ. ಬಟ್ ಭಾಂಡೆ ಗಿಂಡೆ ಏನು ತಿಕ್ಕಲಾಗಿನ ಊಟ ಎಲ್ಲ ಮಾಡಿ ಎಲ್ಲರೂ ಶಿಸ್ತನತ್ತ ಕಲ್ತು ಕೇಸಿನ ಭಾಂಡೆ ಒಯ್ದು ಕೇಸ ಎಲ್ಲ ಹಾಗೆ ಬಡ್ದು ನೋಡ್ರಿ ಸಿಂಕ್ನ್ಯಾಗ. ಮುಂಜಾ ಕಟ್ಟಿ ಟಿಫಿನ್ ಯಾಕೆ ಉಣ್ಲಿಲ್ಲ? ಹೇಳಿದ ಮಾತು ಒಂದು ಜರ ಕೇಳಂಗಿಲ್ಲ ನೋಡ್ರಿ. ಮಾಡಿದ್ರೆ ಒಂದು ಟೆನ್ಷನ, ಮಾಡಲಿಲ್ಲ ಅಂದ್ರೆ ಒಂದು ಟೆನ್ಷನ್. ಇಷ್ಟು ತಲೆ ಖರಾಬ್ ಮಾಡ್ತಾನೆ, ಇಷ್ಟು ತಲೆ ಖರಾಬ್ ಮಾಡ್ತಾನೆ ರೀ, ಭಯಂಕರ ತಲೆ ಖರಾಬ್ ಮಾಡ್ತಾನೆ ನೋಡ್ರಿ. ಇದು ವಿಡಿಯೋ ಅಂಟಿ ಅಂಕಲು ನೋಡ್ತಾರೆ. ನಿಂಗೆ ನಾಳೆ ಬಸ್ತಾನಿ ಮಾಡಿಸ್ತೀನಿ ನೋಡಕತ್ತೀನಿ.
ಆಯ್ತು, ನಾನು ಊಟ.
ನಿಮ್ಮ ಊಟ ಅಂಜಾದು ನೀನು ನಿಂದರ್, ನೀ ಅಂಕಲ್ ಕಲಿ ನೀನು ಹ್ಯಾಂಗೆ ಮಾಡಿಸ್ತೀನಿ ನಿಂದರ್ ನೀ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಏ, ನೀ ಇಬ್ರು ಏನು ಮಾಡಕತ್ತೀರ? ಇಷ್ಟು ಸಾಕು ಮಾಡ್ಯಾರ ನಂಗೆ ಇವ್ರು ಮೂರು ಮಂದಿ. ಇಟ್ಟು ಜೀವ ತಿಂದು ಜೀರಿಗೆ ಮಾಡ್ಯಾರ ನೋಡ್ರಿ ನನಗೆ. ಸಾಕು ಸಾಕು ಮಾಡಿಬಿಟ್ಟಾರ ನೋಡ್ರಿ ನನಗೆ ಇವ್ರು ಮೂರು ಮಂದಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಳಮಿ, 4 ದಿನ ಜೀವನ ಅದ ಅನ್ಕೋತ ಹೇಳ್ಕೊತ, ನಾವು ನಿಮ್ಮೋರು ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಏನು ಮಾಡ್ಲಕತ್ತಿ ನೋಡ್ರಿ.
ನಮ್ಮ
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.